Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಓ, ನೀವು ಒಳಗೊಳಗೆ ಮಾತಾಡಲ್ಲ ತಾನೇ?
ಮಾತೇ ಬರಲ್ಲ, ಸ್ವಲ್ಪ ಹೊತ್ತೇ ಮಾತಾಡ್ತೀನಿ ಸರ್. ಇಲ್ಲ ಸರ್, ಮೈ ನಡುಗ್ತೈತೆ, ಆಗ್ತಾ ಇಲ್ಲ ನನಗೆ ಆವಾಗಲೇ, ಅದಕ್ಕೆ ಮೈಕ್ ನಿಮಗೆ ಕೊಟ್ಟೆ. Sudeep sir, thank you so much sir, ನಿಮ್ಮ ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದ್ದಕ್ಕೆ. ಹಾಗೆ Vijay sir, thank you so much sir. First thing, Babanna ಆ, ಈ ಕ್ಯಾರೆಕ್ಟರ್ ರೆಫರ್ ಮಾಡಿದರು. ಬಾಬಣ್ಣ, thank you so much. ಯಾವುದೋ ಒಂದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಬೇಕಾದಾಗ ಅಲ್ಲೇ ಸ್ಪಾಟಲ್ಲಿ ಒಂದು ಫೋಟೋ ತೆಗೆದು ಕಳಿಸ್ಕೊಟ್ಟೆ. ಇವತ್ತು ಅದರಿಂದ ನನಗೆ ಈ ಅವಕಾಶ ಸಿಕ್ಕಿದೆ ಬಾಬಣ್ಣ, thank you so much. Sudeep sir, ನಾನು ಈ ಮಾರ್ಕ್ ಸಿನಿಮಾ ಶೂಟಿಂಗ್ ಮುಗಿಸಿ ವಾಪಸ್ ಬೆಂಗಳೂರು ಬಂದಾಗ ನನ್ನ ಸ್ನೇಹಿತರಿಗೆ ಫೋನ್ ಮಾಡಿದ್ದೆ, ಆ, ಮಚ್ಚ ಹಿಂಗೆ ಸುದೀಪ್ ಸರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಒಂದಿಷ್ಟು ಜನ ಕೇಳ್ಕೊಂಬಂದಿದ್ದೆ. ಏಯ್ ಸುಮ್ಮನಿರ, ಸುಳ್ಳು ಹೇಳ್ಬೇಡ, ಯಾರೂ ನಂಬಿರಲಿಲ್ಲ ಸರ್. ಟೀಸರ್ ರಿಲೀಸ್ ಆದಮೇಲೆ ಎಲ್ಲ ರಾತ್ರಿ ಆಗಲಿ ಕಾಲ್ ಮಾಡ್ತಿದ್ರು ಸರ್. ಮಾರ್ಕ್ ಬಗ್ಗೆ ಮಾತಾಡುವಾಗ ಮನ್ಸು ಒಳಗಡೆನೆ ಮಾತಾಡಬೇಕು ಅನ್ನೋ ಡೈಲಾಗ್ ಹೊಡೋದ್ಮೇಲೆ ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ಸರ್. ನನ್ನ ಲೈಫಲ್ಲೇ ಆ ಟೀಸರ್ ರಿಲೀಸ್ ಆದಮೇಲೆ ಬೆಸ್ಟ್ ಮೂಮೆಂಟ್ ಕ್ರಿಯೇಟ್ ಆಗಿದ್ದು ಸರ್. ನಿಜವಾಗ್ಲೂ ಏನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ ಸರ್. ಟೋಟಲಿ ಎಂಟೈರ್ ಮಾರ್ಕ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾಗೆ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. Thank you so much.
Darling, ಆ ಡೈಲಾಗ್ ಹೇಳ್ಬಿಟ್ರಲ್ಲ, ಕಂಪ್ಲೀಟ್ ಆಗ್ಬಿಡುತ್ತೆ.
Mark ಬಗ್ಗೆ ಮಾತಾಡುವಾಗ ಮನ್ಸು ಒಳಗಡೆನೆ ಮಾತಾಡ್ಕೋಬೇಕು.
ಫ್ಯಾಂಟಾಸ್ಟಿಕ್, ಜೋರ್ ಚಪ್ಪಾಳೆ ಬರಲಿ. Wonderful, wonderful talent.